ಭೋರ್ಗರವ ಶರದಿಗೆ ಸಮಾನವಾದದ್ದು, ದಗದಗನೆ ಉರಿಯುವ ಬೆಂಕಿಗೆ ಸಮಾನ, ರಭಸದಿಂದ ಬೀಸುವ ಬಿರುಗಾಳಿಗೆ ಸಮಾನ ಅಲ್ಲವೇನು?
ಸರದಿಯೇ, ಬೆಂಕಿಯೇ, ಗಾಳಿಯೇ. ಹೌದು.
ಹಿರಣ್ಯಪುರದ ಸರ್ವಾಧಿಕಾರಿ ದೈತ್ಯ ಅಂಧಕನಿಗೆ ಜಯವಾಗಲಿ ಎನ್ನುವ ಜಯಘೋಷ ಕುಂಬಿರಿಯಿಂದ
ಹಾ, ಹೌದು, ಅಂಬರದವರೆಗೆ.
ಮೊಳಗುತ್ತಾ ಇದೆ.
ಹೌದು
ಭೂಮಿ ಬಾಯಿ ಬಿರಿಯುವ ತರದಲ್ಲಿ ಮೊಳಗುತ್ತಾ ಇದೆ.
ಹೌದು.
ಇದಕ್ಕೆಲ್ಲ ಕಾರಣ ಏನು ಹಾಗಾದ್ರೆ?
ಬರುವಂತ ಮಳೆಯು ನಿಲ್ಲುವ ತರದಲ್ಲಿ ಬಾಯಿ ಬಿರು ಇದಾಗ್ತದೆ.
ದೈತ್ಯ ಅಂಧಕನ ದಕ್ಷವಾದಂತಹ ಆಡಳಿತ ತಾನೇ.
ಹೌದೌದೌದು.
ಏ, ಅಸುರ ಕುಲದಲ್ಲಿ ಹುಟ್ಟಿದ ನಾನೊಬ್ಬ ಬೆಳೆದು ಹೆಮ್ಮರ ಆದ್ರೆ ಸಾಲದು, ನಮ್ಮವರು ಬೆಳೆಯಬೇಕು, ನಮ್ಮವರು ಉಳಿಯಬೇಕೆನ್ನುವಂತಹ ಉದ್ದೇಶ ನನ್ನದ್ದಾಗಿದೆ.
ಓ, ಹಾ ಹಾ, ಹೌದು, ಹಾ ಹಾ
ಹಾಗಾಗಿ ಅಲ್ವೇನೋ ವಿಧಿಯನ್ನ ಮೆಚ್ಚಿಸಿ ವರವನ್ನ ಪಡೆದುಕೊಂಡವ ನಾನು.
ಹಾ ಹಾ. ಎಲ್ಲಿವರೆಗೆ ಕೇಳಿದ್ರೆ ನೀವೊಬ್ರೇ ಬೆಳೆಯುವುದಲ್ಲ, ನಿಮ್ದೇ ಸ್ವಂತ ಮೇಳ ಮಾಡ್ಕೊಂಡಿದ್ರಿ.
ಹ ಹ ಎಂತದದು?
ಅಂದ್ರೆ ನಿಮ್ಮವ್ರನ್ನೇ ಕೂಡ್ಸ್ಕೊಂಡು ನಿಮ್ದೇ ಒಂದು ಮೇಳ ಹೇಗೆ ಅಲ್ವಾ?
ಹ ಹೌದು, ನಂದೇ ಒಂದು ಮೇಳ ಉಂಟು.
ಹಾ,
ಈಗ ಗೊತ್ತಾಯ್ತು ಅಲ್ಲ?
ಅಲ್ಲ,
ಅಲ್ಲ, ಇಷ್ಟು ವರ್ಷ ಗೊತ್ತಾಗ್ಲಿಲ್ಲ.
ಆದ್ರೆ ಸಂತೋಷ ಏನು ಗೊತ್ತಾ?
ಈ ನೆಲದಲ್ಲಿ ನನ್ನದ್ದೊಂದು ಮೇಳ ಉಂಟು ಅಂತ ಇಷ್ಟು ವರ್ಷ ಗೊತ್ತಾಗ್ಲಿಲ್ಲ, ಇವತ್ತು ಗೊತ್ತಾಯ್ತು.
ಅದು ಒಡೆಯ ಕೆಲವೊಂದು ಸಲ ಏನಾಗ್ತದೆ, ಗೊತ್ತಾಗುವಾಗ ಹೊತ್ತಾಗ್ತದೆ.
ಏನಾಗ್ತದೆ? ಇಲ್ಲ, ಗೊತ್ತಾಗುವ ಗೊತ್ತಾಗುವುದಿಲ್ಲ, ಗೊತ್ತಾದ್ರೂ ಗೊತ್ತಾಗ್ತದೆ.
ಹಾ ಹಾ ಹಾ, ಗೊತ್ತಾದ್ರೂ ಗೊತ್ತಿಲ್ಲದೆ ಇದ್ದವರಾಗ ಅವ್ರು ಇರ್ತಾರೆ.
ಸುಮ್ನೆ ಇದು ನಾನು ಸಾಯಬಾರದು, ನನ್ನವರು ಸುಳಿಯಬೇಕು, ಸಾಯಬಾರದೆಂಬ ಕಾರಣದಿಂದ ಮೃತ ಸಂಜೀವಿನಿ ವಿದ್ಯೆಯನ್ನ ಕರಗತ ಮಾಡಿಕೊಂಡವ ನಾನು.
ಓ, ಹಾ ಹಾ, ಹೌದು ಹೌದು ಒಡೆಯ.
ವಿಧಿಯನ್ನ ಮೆಚ್ಚಿಸಿ ಮರಣಬಾರದ ತರದಲ್ಲಿ ವರವನ್ನ ಕೇಳಿದವ ನಾನು.
ಹಾ ಹಾ, ಏನ್ ಒಡೆಯ,
ಇಲ್ವಾ ಇಲ್ಲಿ ಬ್ರಹ್ಮ ಬುದ್ಧಿವಂತ ಹೆಡ್ನ
ಅವ ಒಂದೊಂದ್ಸಲ ಬುದ್ಧಿವಂತ, ಒಂದೊಂದ್ಸಲ ತಲೆ ಎಣ್ಣೆ ಹಾಕೊಂಡೆ ಕೆಲಸ.
ಎಂತದ ಹಾಗಂದ್ರೆ ವಿಧಿಯ ಬರಹವನ್ನ ಓದುವುದಕ್ಕೆ ವಿಧಿಯಿಂದಲೇ ಸಾಧ್ಯ ಇಲ್ಲಂತೆ ಅಲ್ವಾ?
ಅಲ್ಲ, ಕೆಲವೊಂದ್ಸಲ ಏನೇನಾದ್ರು ಮಾಡುದು. ಹೌದೌದು, ಹೌದಪ್ಪ.
ಅವ ಬುದ್ಧಿವಂತನೆಯ, ಆದ್ರೂ ದಡ್ಡನಾದ ಇವತ್ತು ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಹಾ, ಯಾಕೆ ಒಡೆಯ?
ನಿನ್ನ ಹುಟ್ಟಗೆ ಕಾರಣೀಕರ್ತಳಾದಂತಹ ಅಂದ್ರೆ ನಿನ್ನ ತಾಯಿ ಎಂದು ತಾಯಿಯನ್ನ ಕಾಮಿಸುವುದಕ್ಕೆ ಭೋಗಿಸುವುದಕ್ಕೆ ಹೋಗ್ತೀಯೋ, ಪ್ರಪಂಚದ ನಿಯಮವೇ ಅಲ್ಲ ಇದು.
ಹಾ ಹಾ ಹಾ, ಅಲ್ಲ, ಹಾಗೆ ಯಾರು ಮಾಡುವುದು ಇಲ್ಲ
ಅಂದೇ ನಿನ್ನ ಪಾಲಿಗೆ ಅಧಪತನ ಎನ್ನುವುದಾಗಿ ನನಗೆ ಕೊಟ್ಟಂತಹ ವರ.
ಅಂದಮೇಲೆ.
ಏ, ನನಗೆ ತಾಯಿ ಇದ್ದಾಳೆನಾ?
ಓ, ಇಲ್ಲಪ್ಪ.
<laughs>